ಮತ್ತು ನಾನು ಹೇಳ್ದಂಗೆ ಇವಾಗ ನಿಮ್ಮನ್ನು ಕೌನ್ಸಿಲಿಂಗ್ ಕರೀತಾರೆ. ಅಂದರೆ ಅಮೆರಿಕನ್ ಕಾನ್ಸುಲೇಟ್ರು ಕರೆದುಬಿಟ್ಟು ನಾನು ನಿಮಗೆ ಕೊಟ್ಟಿರೋ ಗಡುವು ನಿಮಗೆ 4 ತಿಂಗಳು ಕೊಟ್ಟೆ, 5 ತಿಂಗಳು ಕೊಟ್ಟೆ, 6 ತಿಂಗಳು ಕೊಟ್ಟರೆ ನೀವು ಓವರಾಗಿ ನೀವು ಸ್ಟೇ ಮಾಡಿದ್ದೀರಾ. ಅವ್ರಿಗೆ ಬೇಕಾಗಿರೋದು ಫ್ಯಾಕ್ಟ್ಸ್ ಇಷ್ಟೇ, ಸತ್ಯವಾಗಿರೋ ಡಾಕ್ಯುಮೆಂಟ್ಸ್ ಕೊಡಬೇಕು, ಸತ್ಯವಾಗಿರೋ ಡಾಕ್ಯುಮೆಂಟ್ಸ್ ಕೊಡಬೇಕು, ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ್ ಕೊಡಬೇಕು. ಅವ್ರು ಕೊಟ್ಟಿದ್ದ ಗಡುವಿನಲ್ಲಿ ನೀವು ಹೋಗ್ಬಿಟ್ಟು ಬರಬೇಕು ಅಂತ ಇದು ಒಂದು ಕಂಡೀಷನ್ ಆಗುತ್ತೆ. ಸೊ ದಯವಿಟ್ಟು ನಾನು ತಮ್ಮಲ್ಲಿ ಕಳಿಕಳಿಯಾಗಿ ಬೇಡ್ಕೊಳ್ಳೋದೇನೆಂದರೆ, ಅವ್ರು ಕೊಟ್ಟಿರುವ ಗಡುವಿನಲ್ಲೇ ಹೋಗ್ಬಿಟ್ಟು ಬಂದ್ಬಿಡಿ, ಓವರ್ ಸ್ಟೇ ಮಾಡಬೇಡಿ. ಯಾವ ದೇಶದಲ್ಲಿ ನೀವು ಓವರ್ ಸ್ಟೇ ಮಾಡಿದ್ರೂ ಆ ದೇಶದಲ್ಲಿ ಮತ್ತೆ ನಿಮಗೆ ವೀಸಾ ಸಿಕ್ಕೋಲ್ಲ. ಮತ್ತು ಇದನ್ನು ಒಂದು ರೆಕಾರ್ಡ್ ಮಾಡಿಬಿಡ್ತಾರೆ. ರೆಕಾರ್ಡ್ ಅಂದರೆ ಒಂದು ಸರ್ಟಿಫಿಕೇಟ್ ಡಾಕ್ಯುಮೆಂಟ್ ಹಾಕ್ಬಿಟ್ಟು ಇವರು ಇಲ್ಲಿ ಓವರ್ ಸ್ಟೇ ಮಾಡಿದ್ದಾರೆ ಈ ವ್ಯಕ್ತಿ ಅಂತ. ನೀವು ಹೇಗೆ ನಿಮಗೆ ಈಸಿಯಾಗಿ ಸುಲಭವಾಗಿ ತಿಳಿಯೋ ರೀತಿಯಲ್ಲಿ ಕಾಮನ್ ವರ್ಡ್ಸಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಇದರಲ್ಲಿ ಟ್ರಾವೆಲ್ ಮಾಡ್ತೀರಾ, ಅಮೆರಿಕಕ್ಕೆ ಹೋಗಿದ್ದೀರಾ ಅಂತ ಇಟ್ಕೊಳ್ಳಿ. ಅಮೆರಿಕಾದಲ್ಲಿ ನೀವು 8 ತಿಂಗಳು ಇದ್ದೀರಾ. 8 ತಿಂಗಳು ನಾನು ತಾನೇ ಇರೋದು, ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ? ಗೊತ್ತಾಗೋದಿಲ್ಲ. ಅಂದರೆ ಬೇರೆ ದೇಶಕ್ಕೆ ಜರ್ಮನಿಗೆ ನೀವು ಅಪ್ಲೈ ಮಾಡಿದಾಗ ಗೊತ್ತಾಗೋಗುತ್ತೆ ರೆಕಾರ್ಡಲ್ಲಿ. ಹೇಗೆ ಅಂದರೆ ನಾವು ಸಿಬಿಲ್ ಸ್ಕೋರ್ ನೋಡ್ತೀವಿ. ನಿಮ್ಮ ಪಾಯಿಂಟ್ಸ್ ಪ್ಯಾನ್ ಕಾರ್ಡ್ ಹಾಕಿದ ತಕ್ಷಣ ಎಷ್ಟು ಪಾಯಿಂಟ್ಸು, ಎಲ್ಲೆಲ್ಲಿ ನಾವು ಕ್ರೆಡಿಟ್ ಕಾರ್ಡ್ ತೊಗೊಂಡಿದ್ದೀವಿ, ಎಲ್ಲೆಲ್ಲಿ ನಾವು ಸಾಲಗಳು ತೊಗೊಂಡಿದ್ದೀವಿ ಅಂತ ಗೊತ್ತಾದಂಗೆ ಇಷ್ಟು ಸ್ಕೋರು, ಓ ಈ ವ್ಯಕ್ತಿ ಈಗಾಗಲೇ ಸಾಲ ತೊಗೊಂಡಿದ್ದಾರೆ, ಈ ವ್ಯಕ್ತಿ ಆಗಲೇ ಇಲ್ಲಿದ್ದಾರೆ ಅಂತ ಹೇಗೆ ಅವ್ರಿಗೆ ತಿಳುವಳಿಕೆ ಮೂಡುತ್ತೋ ಅದೇ ಥರ ನಮ್ಮ ವೀಸಾಸ್ಗೂ ಗೊತ್ತಾಗೋಗುತ್ತೆ. ಎಲ್ಲ ದೇಶದವ್ರಿಗೂ ಒಂದು ರೆಕಾರ್ಡ್ ಸಿಸ್ಟಮ್ ಇಟ್ಕೊಂಡಿರ್ತಾರೆ. ಈ ವ್ಯಕ್ತಿ ತಪ್ಪಿಸ್ತಾ ಅಥವಾ ಈ ವ್ಯಕ್ತಿ ಓವರ್ ಸ್ಟೇ ಮಾಡಿದ್ದಾರೆ ಅಂದರೆ ಆ ರೆಕಾರ್ಡಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಪಾಸ್ಪೋರ್ಟ್ ನಂಬರ್ ಎಂಟ್ರಿ ಆಗುತ್ತೆ. ಎಂಟ್ರಿ ಆಗಿದ್ದ ಕೂಡಲೇ ಎಲ್ಲ ದೇಶದ ಕಾನ್ಸುಲೇಟ್ ಅವರು ಯಾರೂ ವೀಸಾ ಕೊಡಲ್ಲ. ಹಾಗಾಗಿ ಪರ್ಮಿಷನ್ ಎಷ್ಟು ದಿನಕ್ಕಿರುತ್ತೋ ಅಷ್ಟು ದಿನ ಮಾತ್ರ ಹೋಗ್ಬಿಟ್ಟು ಬನ್ನಿ. ದಯವಿಟ್ಟು ಓವರ್ ಸ್ಟೇ ಮಾಡಬೇಡಿ. ಓವರ್ ಸ್ಟೇ ಅಂದರೆ ಅವರು ಕೊಟ್ಟಿರುವಂಥ ಗಡುವಿಂತ ಎಕ್ಸ್ಟ್ರಾ ನಾವು ಉಳ್ಕೊಳ್ಳೋದು ಅಂತ ಆಗುತ್ತೆ. ಅವಾಗ ಏನಾಗುತ್ತೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಮ ಮನೆಗೆ ಬರ್ತೀನಿ, ನೀವೇನು ಮಾಡ್ತೀರಾ, ರೇಖಾ ಅವರೇ ಬನ್ನಿ ಅಂತ ಹೇಳಿಬಿಟ್ಟು ಕಾಫಿ ತೊಗೊಂಡು ಹೋಗಿ ಅಂತ ಹೇಳ್ತೀರಾ. ಆದರೆ ಒಮ್ಮೆ ನೀವು ಮನೆ ಒಳಗಡೆ ಕರೆದ್ಬಿಟ್ಟು ಕಾಫಿ ಕೇಳ್ಬೋದು ಅಥವಾ ಮನೆಯಿಂದ ಹೊರಗಡೆ ಹೋಗು ಅನ್ಬೋದು. ಸೊ ಇದು ನಾವು ಅವ್ರ ದೇಶಕ್ಕೆ ನಾವು ಪರ್ಮಿಷನ್ ತೊಗೊಂಡು ಹೋಗ್ತಿರುವಾಗ ಒಂದು ಅವ್ರು ಒಳಗಡೆ ಬಿಡ್ಬೋದು ಅಥವಾ ಹೊರಗಡೆ ಹೋಗ್ಬೋದು. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಡಿಪೋರ್ಟೇಷನ್ ಅಂತ ಹೇಳ್ತಾರೆ. ಡಿಪೋರ್ಟೇಷನ್ ಅಂದರೆ ಏನು? ಒಂದು ವ್ಯಕ್ತಿ ದೇಶದ ಒಳಗಡೆ ಬಂದಾಗ ಈ ವ್ಯಕ್ತಿ ನೀನು ಬರಬೇಡ, ನಮ್ಮ ದೇಶದ ಒಳಗಡೆ ನೀನು ಬರಬೇಡ, ಹೊಟ್ಟೋಗು ಅಂತ ವಾಪಸ್ ಕಳಿಸ್ತಾರೆ. ಈ ಥರ ನಿಮ್ಮ ಪಾಸ್ಪೋರ್ಟಲ್ಲಿ ಸ್ಟ್ಯಾಂಪ್ ಆಗೋದಾದರೆ ಯಾವ ದೇಶ ಇರಲಿ, ಯಾವ ಕಂಟ್ರಿ ಇರಲಿ, ನಿಮಗೆ ಬೇರೆ ಮತ್ತೆ ಆ ದೇಶದಲ್ಲಿ ನಿಮಗೆ ಪ್ರವೇಶ ಇಲ್ಲ. ಯಾವ ದೇಶದ ಅಪ್ಲಿಕೇಶನ್ ಫಾರ್ಮಲ್ಲಿ ತೊಗೊಂಡ್ರು ನಿಮ್ಗೆ ಯಾರಾನ ವೀಸಾ ರೆಫ್ಯೂಸ್ ಮಾಡಿದಾರಾ, ಅಮೇರಿಕಾ ವೀಸಾ ರೆಫ್ಯೂಸ್ ಆಗಿದೆಯಾ, UK visa refuse ಆಗಿದೆಯಾ, ಜರ್ಮನಿ ವೀಸಾ ರೆಫ್ಯೂಸ್ ಆಗಿದೆಯಾ, ನೀವು ಓವರ್ ಸ್ಟೇ ಮಾಡಿದ್ದೀರಾ ಅಂತ ಕೇಳಿದಾಗ ಆ ಕಾಲಮಲ್ಲಿ ಎಸ್ ಅಂತ ಹಾಕಬೇಕಾಗತ್ತೆ. ಆವಾಗ ಯಾಕೆ ಅಂತ ಎಕ್ಸ್ಪ್ಲನೇಷನ್ ಕೇಳ್ತಾರೆ. ಆ ಎಕ್ಸ್ಪ್ಲನೇಷನಲ್ಲಿ ಅವಾಗ ನೀವು ಹೇಳಬೇಕಾಗತ್ತೆ. ಅವಾಗ ನೀವು ತಪ್ಪಿತಸ್ಥರಾಗ್ತೀರಾ, which means you are at fault when you tell them that you have overstayed. Overstaying is an offence. Kindly don't overstay. If needed, you can come back again to your country and return back to US or UK or whichever country has issued you the visa. ನಾನು ಹೇಳ್ತಿರೋದೇನೆಂದರೆ, ನಿಮಗೆ ಕೊಟ್ಟಿರುವಂಥ ಪರ್ಮಿಷನ್ ಕೊಟ್ಟಿರುವಂಥ ದೇಶ ಎಷ್ಟು ದಿನ ಕೊಟ್ಟಿರ್ತಾರೋ ಅಷ್ಟು ದಿನ ಎಕ್ಸ್ಪೈರ್ ಆಗೋವರೆಗೂ ಇರಬೇಡಿ. ಒಂದು ವಾರ, 15 ದಿನ, 180 ಕೊಟ್ಟಿದ್ದಾರಾ, 150, 160. ಎಷ್ಟೇ ಆದರೂ ಮೊಮ್ಮಕ್ಕಳಾಗಲಿ ಮಕ್ಕಳಾಗಲಿ ನಾವು ಯಾವತ್ತಾದರೂ ವಾಪಸ್ ಬರಬೇಕು ಅಂತ ಇಷ್ಟ ಆಗೋದಿಲ್ಲ. ಯಾವ ತಂದೆ ತಾಯಿಗಾಗತ್ತೆ, ಯಾವ ತಾತ ಅಜ್ಜಿದ್ರಿಗಾಗತ್ತೆ. ಆದ್ರೂ ಕೊಟ್ಟಿರೋದ್ರಿಂದ ಒಂದು ತಿಂಗಳು ಮುಂಚೆ ಬಂದುಬಿಟ್ರೆ ನಿಮಗೆ ರೆಕಾರ್ಡ್ ಸುಗಮವಾಗಿರುತ್ತೆ ಮತ್ತು ಫ್ಯೂಚರಲ್ಲಿ ನಿಮಗೆ ವೀಸಾನೂ ನಾವು ಮಾಡಿಕೊಡ್ಬೋದು. ಅನುಕೂಲಕರವಾಗಿ ನೀವು ಟ್ರಾವೆಲ್ ಮಾಡಬೇಕಾಗತ್ತೆ. ಇದು ಒಂದು ಆಸ್ಪೆಕ್ಟ್ ಆಫ್ ಟ್ರಾವೆಲಿಂಗ್ ಅಂತ ನಾನು ಹೇಳ್ಬೋದು. ಇದೇ ಥರ ಎಲ್ಲ ಕಂಟ್ರಿ, ಎಲ್ಲ ದೇಶಕ್ಕೂ ನಿಮಗೆ ಟ್ರಾವೆಲ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ. ಮೊದಲನೇದಾಗಿ ಟ್ರಾವೆಲ್ ಹಿಸ್ಟ್ರಿ ಅಂತಾರೆ. ಟ್ರಾವೆಲ್ ಹಿಸ್ಟ್ರಿ ಅಂದರೆ ನೀವು ಮಾಡಿರುವಂಥ ಪ್ರೀವಿಯಸ್ ಟ್ರಾವೆಲ್ಲು, ನೀವು ಯಾವ್ಯಾವ ದೇಶಕ್ಕೆ ಹೋಗಿದ್ದೀರಾ, ಎಲ್ಲೆಲ್ಲಿ ಹೋಗಿದ್ದೀರಾ, ಎಷ್ಟು ದಿನಕ್ಕೆ ಹೋಗಿದ್ದೀರಾ ಅಂತ ಒಂದು ರೆಕಾರ್ಡ್. ಈ ರೆಕಾರ್ಡರ ಮೇಲೆ ನಿಮಗೆ ಮತ್ತೆ ಬೇರೆ ದೇಶ ವೀಸಾ ಆಗುತ್ತಾ ಅಥವಾ ಬೇರೆ ಆ ದೇಶ ಡಿಸೈಡ್ ಮಾಡುತ್ತೆ. ನಾವು ಅಪ್ಲಿಕೇಶನ್ ಕೊಡ್ತಿರೋದು ಅವ್ರ ಗೌರ್ಮೆಂಟ್ಗೆ ಅಂದರೆ ನೋಡ್ಕೊಳ್ಳಿ, ನಮ್ಮ ಬಗ್ಗೆ, ಇಂಡಿಯನ್ ಬಗ್ಗೆ ನಾವು ಎಷ್ಟು ಚೆನ್ನಾಗೊಂದು ವಿವರಣೆ ಕೊಡಬೇಕಾಗತ್ತೆ, ನಾವು ತುಂಬ ಒಳ್ಳೆಯ ಒಂದು ಮಾಹಿತಿ ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ದೇಶದ ಬಗ್ಗೆ ಅವ್ರಿಗೊಂದು ನಾವು ಇನ್ಫಾರ್ಮೇಷನ್ ಕೊಡ್ತೀವಿ, ಟಿಪ್ಪಣಿ ಕೊಡ್ತೀವಿ. ಓವರ್ ಸ್ಟೇ ಮಾಡೋದಾಗಲಿ, ಕೆಟ್ಟ ಇನ್ಫಾರ್ಮೇಷನ್ ಕೊಡೋದಾಗಲಿ, ನಮ್ಮ ದೇಶದ ಬಗ್ಗೆ ಫಸ್ಟ್ ಕ್ಲಾಸಾಗಿ ಒಂದು ಡಿಪಿಕ್ಷನ್ ಕೊಡೋಣ. ನಮ್ಮ ಪ್ರಧಾನಮಂತ್ರಿಗಳು ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ, ನಮ್ಮನ್ನು ಮೂರನೇ ಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದಾರೆ. ನಾವು ಹೆಮ್ಮೆಯಿಂದ ಹೇಳೋಣ, ಬೇರೆ ದೇಶದವ್ರು ಬಂದಾಗ ನಾವೇ ಹೇಗೆ ರೆಸ್ಟ್ರಿಕ್ಷನ್ ಮಾಡ್ತೀವೋ ಹಾಗೆ ನಾವು ಹೋದಾಗಲೂ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಅವರವರ ದೇಶಕ್ಕೆ ನಾವು ರೆಸ್ಪೆಕ್ಟ್ ಕೊಟ್ಟು ಅವ್ರು ಕೊಟ್ಟಿರೋಂಥ ಪರ್ಮಿಷನ್ ಮುಗಿಸ್ಕೊಂಡು ಬರೋದು ಅದು ಯಾವತ್ತೂ ಸೇಫ್ ಆಗಿರುತ್ತೆ. ನಂತರ ಇವಾಗ ನಾನು ಇದು ಈಗ ಮುಂದೆ ಇನ್ನೊಂದು ಇನ್ಫಾರ್ಮೇಷನ್ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸ್ತ್ರೀಯರ ಟ್ರಾವೆಲ್ ಬಗ್ಗೆ ಅಂತ ಹೇಳಿದೆ. ಇಲ್ಲಿ ಮುಂಚೆ ಕಾಲದಲ್ಲಿ ಹೆಂಗಸರು ಒಬ್ಬರೇ ಟ್ರಾವೆಲ್ ಮಾಡಬಾರ್ದು, ಒಬ್ಬರೇ ಹೋಗಬಾರ್ದು, ಹೆದರಿಕೆ ಆಗುತ್ತೆ, ಕತ್ಲೆ ಫ್ಲೈಟಲ್ಲಿ ಹೋಗಬಾರ್ದು, ಫ್ಲೈಟಲ್ಲಿ ಪಕ್ಕದಲ್ಲಿ ಒಬ್ಬ ಗಂಡಸು ಕೂತಿದ್ರೆ ತಾವು ಕೂತ್ಕೊಳ್ಳಲ್ಲ, ಆ ಥರದ್ದೆಲ್ಲ ಇಲ್ಲ ಸರ್. ಇವಾಗ ಸ್ತ್ರೀಯರು ಬಹಳ ಮುಂದೆ ಬಂದಿದ್ದಾರೆ. The girls have come very forward. ಪ್ರತಿ ಒಂದು ದೇಶದಲ್ಲೂ, ಜರ್ಮನಿಗಾಗಲಿ, ಇಟಲಿಗಾಗಲಿ, ಯುರೋಪ್ಗಾಗಲಿ, UKಗಾಗಲಿ, USAಗಾಗಲಿ ಓದಕ್ಕೆ ಹೇರಳವಾಗಿ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ. ಇವಾಗ ಓದು, ಹೆಣ್ಮಗು ಓದಬೇಕು ಅಂತ ಅವೇರ್ನೆಸ್ ಹೇಗೆ ನಾವು ಕ್ರಿಯೇಟ್ ಮಾಡಿರ್ತೀವೋ ಆ ಥರ ಒಳ್ಳೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಹಾಗಾಗಿ ಮಕ್ಕಳಲ್ಲಿ ಓದೋಕೆ ಹೋಗುವಾಗ ದಯವಿಟ್ಟು ನಿಮ್ಮ ಮಕ್ಕಳನ್ನು ಓದಿಸಿ. ಯಾಕೆಂದರೆ ಓದಿಸೋದ್ರಿಂದ ಅವ್ರಿಗೆ ಜ್ಞಾನಾರ್ಜನೆ ಆಗತ್ತೆ. ಒಂದು ಗುರು ಸ್ವಾಮಿ ವಿವೇಕಾನಂದಗಳೇ ಹೇಳಿಲ್ವೇ, ಯಾವ್ದಾನ ಒಂದು ಮನೆಯಲ್ಲಿ ಹೆಣ್ಣು ತಿಳುವಳಿಕೆ ಇದ್ದು ಚೆನ್ನಾಗಿ ವಿದ್ಯಾವಂತಳಾಗಿದ್ರೆ ಮನೆಯಲ್ಲಿರುವ ಮಕ್ಕಳು ಮನೆ ಸುಭಿಕ್ಷವಾಗತ್ತೆ ಅಂತ. ಅದು ಸತ್ಯದ ಮಾತು. ಓದಿಸೋದ್ರಿಂದ ನಿಮ್ಗೇನೂ ಸೇಫ್ಟಿ ಪ್ರಾಬ್ಲಮ್ ಇಲ್ಲ. ಪ್ರತಿಯೊಬ್ಬರು ಟ್ರಾವೆಲ್ ಮಾಡಿದ್ರೆ, ಫಾರಿನ್ ಕಂಟ್ರಿಗೆ ಹೋದರೆ ಓ ಏನಾಗುತ್ತೋ ಏನೋ, ಒಬ್ಬಳೇ ಇರ್ತಾಳೇನೋ ಹೆದರಿಕೆ ಇಲ್ಲ. ಆ ಕಾಲ ಎಲ್ಲ ಹೋಯಿತು. ದಯವಿಟ್ಟು ನೀವು ನಿಮ್ಮ ಮಕ್ಕಳನ್ನು ಓದಿಸಿ, ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ವ್ಯಾಸಂಗ ಕೊಡಿಸಿ. ಯಾವ ದೇಶದಲ್ಲಿ ಯಾವ್ಯಾವ ಥರ ಕಂಟ್ರಿ ರೂಲ್ಸ್ ಇರುತ್ತೆ, ಪ್ರತಿಯೊಂದು ದೇಶಕ್ಕೆ ಓದೋಕ್ಕೆ ಏನೇನು ಕಂಡೀಷನ್ಸ್ ಇರುತ್ತೆ, ಆ ಥರ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇರುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ, ನೀವು ಯಾವ್ದಾನ ನಿಮ್ಮ ಮಗಳು ಇವಾಗ ಜರ್ಮನಿಗೆ ಹೋಗಬೇಕು ಅಂತ ಇಟ್ಕೊಳ್ಳಿ. ಜರ್ಮನಿಗೆ ಹೋಗಬೇಕಾದ್ರೆ ಆ ಕಂಟ್ರಿದು ಏನು ಪ್ರೊಸೀಜರ್ ಇರುತ್ತೆ, ನೀವು ಅವ್ರ ಕಂಟ್ರಿ ಫಸ್ಟು ನೀವು ಅವ್ರದ್ದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕು. ಅವ್ರ ದೇಶದಲ್ಲಿ ಡಾಯಿಶ್ ಬ್ಯಾಂಕ್ ಅಂತ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ, ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಯುಮೆಂಟ್ ಮಾಡಿ ಪ್ರೋಸೆಸ್ ಮಾಡಿ ಮಾಡಬೇಕಾಗತ್ತೆ. ಸೊ ಪ್ರತಿಯೊಂದು ಹಂತದಲ್ಲಿ ನಿಮ್ಗೆ ಏನೇನು ಬೇಕಾದರೂ ಖಂಡಿತ ನಾವು ಮಾಹಿತಿ ಕೊಡ್ತೀವಿ. ನೀವು ನಮ್ಮ ವಿಳಾಸವನ್ನು ವ್ಯಾಸ ಚಾನಲ್ ಅವರಿಗೆ ಕೇಳಿದ್ರೆ ಕೊಡ್ತಾರೆ, ಅಥವಾ ನಮ್ಮ ಫೋನ್ ನಂಬರು ಕೆಳಗಡೆ ಡಿಸ್ಪ್ಲೇ ಆಗಿರುತ್ತೆ. ನೀವು ಅದನ್ನು ನೋಡಿಕೊಂಡು ನೀವು ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಿಮ್ಮ ಸ್ತ್ರೀಯರು, ನಿಮ್ಮ ಹೆಣ್ಮಕ್ಳು ಟ್ರಾವೆಲ್ ಮಾಡೋದಾದರೆ ಹಗಲಾಗಲಿ ಇರುಳಾಗಲಿ ನಮ್ಮ ದೇಶಕ್ಕಿಂತ ಸೆಕ್ಯೂರಿಟಿ ಅಲ್ಲಿರುತ್ತೆ. ಅಲ್ಲಿ ಯಾವುದೇ ಕಾರಣಕ್ಕೂ ಹೆಂಗಸನ್ನ ಯಾರೂ ಮಟ್ಟ ತಟ್ಟೋಲ್ಲ.
ಅಥವಾ ನಿಮ್ಮ ಮಗು ಹೋಗೋದಾದರೆ ಓ ಹೇಗಪ್ಪ ನನ್ನ ಮಗಳನ್ನ ಕಳಿಸೋದು, ಆ ಥರ ಯಾವ ಭಾವನೆನೂ ಇಟ್ಕೋಬೇಡಿ. ಸೇಫಾಗಿರ್ತಾರೆ. 2 ವರ್ಷ ವ್ಯಾಸಂಗ ಮುಗಿಸ್ಕೊಂಬಂದರೆ ಅವ್ರಿಗೂ ಒಂದು ಫ್ಯೂಚರ್ ಆಗುತ್ತೆ, ಅವರು ಒಂದು 4 ಕಾಸು ಸಂಪಾದನೆ ಮಾಡ್ಕೊಳ್ತಾರೆ. ಸೊ ಎಷ್ಟಾಗತ್ತೋ ಹೆಚ್ಚಾಗಿ ಹೆಣ್ಮಕ್ಳನ್ನ ಹೆಚ್ಚು ಹೆಚ್ಚು ಕಳಿಸಿ. ಇದಕ್ಕೆ ಬ್ಯಾಂಕ್ ಲೋನ್ಸ್ ಅಂತ ಒಂದು ಫೆಸಿಲಿಟಿ ಇದೆ. ಈಡಲ್ವೈಸ್ ಆಗ್ಬೋದು, HDFC ಆಗ್ಬೋದು, ಯೂನಿಯನ್ ಬ್ಯಾಂಕ್ ಆಗ್ಬೋದು, ಮತ್ತು SBI ಆಗ್ಬೋದು. ಪ್ರತಿ ಒಂದು ಬ್ಯಾಂಕು ಫೆಸಿಲಿಟೀಸ್ ಕೊಡ್ತಾರೆ ನಿಮಗೆ. ಸ್ಟೂಡೆಂಟ್ ಲೋನ್ ಅಂತ ಅಂದರೆ ನೀವು ಕೊಡುವಂಥ ಪ್ರಾಪರ್ಟಿ ಮೇಲೆ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಅಂತ ಕೊಡ್ತಾರೆ. ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಅಂದರೆ ಏನು? ನಿಮ್ಮ ಮನೆ ಅಥವಾ ಆಸ್ತಿ ಏನಾರು ಅಡ ಇಟ್ಟು ಅದ್ರ ಬೇಸಸ್ ಮೇಲೆ ನಿಮಗೆ ಲೋನನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಅದು ಒಂದು ವಿಧ. ಇನ್ನು ಕೆಲವರು ಏನು ಮಾಡ್ತಾರೆ, ಪ್ರೈವೇಟ್ ಬ್ಯಾಂಕು 1% ಹೆಚ್ಚಿಗೆ ತೊಗೊಂಡು ಎಡಲ್ ವೈಸ್ ಆ ಥರ ಇರೋರು ಅವ್ರೇನು ಮಾಡ್ತಾರೆ ಅಂದರೆ ಕೊಲ್ಯಾಟ್ರಲ್ ಇಲ್ದಿರ ಈ ಥರ ಈ ವ್ಯಕ್ತಿ ವ್ಯಾಸಂಗಕ್ಕೆ ಹೋಗೋದ್ರಿಂದ ನಾವು ಈ ಮಗುಗೆ ನಾವು ವಿತ್ ನಾನ್ ಕೊಲ್ಯಾಟ್ರಲ್ ಲೋನ್ ಅಂತಾನೂ ಕೊಡ್ತೀವಿ ಅಂತ. ಅವ್ರು ಕೆಲಸ ಮಾಡುವಾಗ ಅವರು ಲೋನ್ ಅದನ್ನು ತೀರಿಸ್ಕೋಬೋದು. ಮತ್ತು ಫಾರಿನ್ ಕಂಟ್ರೀಸ್ಗೆ ಹೋದರೆ ನಿಮ್ಮ ಮಕ್ಕಳು ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ ಅಂದರೆ, ನಾನು ಕಳಿಸಿರೋಂಥ ಎಷ್ಟೋ ಹುಡುಗರಲ್ಲಿ ಕೆಲವು ಹುಡುಗರಂತೂ ಅವರೇ ಪಾರ್ಟ್ ಟೈಮ್ ಜಾಬ್ ಮಾಡಿದ್ದಾರೆ, ಲೈಬ್ರರಿಲಿ ವರ್ಕ್ ಮಾಡಿದ್ದಾರೆ, ಕಂಪ್ಯೂಟರ್ ವರ್ಕ್ ಮಾಡಿದ್ದಾರೆ, ಕಾಲೇಜಲ್ಲಿ ಲೆಕ್ಚರರ್ಸ್ಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದಾರೆ, ಬಾರ್ ಟೆಂಡರ್ಸ್ ಆಗಿದ್ದಾರೆ, ವೇಟರ್ಸ್ ಆಗಿದ್ದಾರೆ. So petty time part time jobs ಮಾಡಿ ಅದರಲ್ಲೇ ಅವರು ಫೀಸನ್ನು ಕಟ್ಕೊಂಡ್ಬಿಟ್ಟು ಹೆಚ್ಚಿಗೆ ಲೋನ್ ತಗೊಳ್ಳೋದಿರ ಇರ್ತಾರೆ. ಇಲ್ಲಿ ಲೋನ್ ತಗೊಳ್ಳೋದು ನೀವು ವೀಸಾ ಸಲುವಾಗಿ. ಅಂದರೆ ಇವಾಗ 50-60 ಲಕ್ಷ ನಿಮಗೆ ಖರ್ಚಾಗುತ್ತೆ ಅಂದರೆ 50-60 ಲಕ್ಷ ನೀವು ಲೋನ್ ತಗೊಂಡಿದ್ದೀರಾ ಅಂದರೆ 50-60 ಲಕ್ಷನೂ ಖರ್ಚಾಗತ್ತೆ ಅಂತಲ್ಲ. ಗ್ಯಾರಂಟಿಗೆ ಆ ಯಾವ್ಯಾವ ದೇಶಕ್ಕೆ ಯಾವ ಯೂನಿವರ್ಸಿಟಿಗೆ ಹೋಗ್ತೀರೋ ಅವ್ರಿಗೊಂದು ನಂಬಿಕೆ ಬರಬೇಕು, ಓ ಇಷ್ಟು ಲೋನ್ ಇರೋದ್ರಿಂದ ಇವ್ರಿಗೆ ಕಟ್ಟೋಕ್ಕೆ ಕೆಪಾಸಿಟಿ ಇರುತ್ತೆ, ಇವರು ಮತ್ತೆ ನಮ್ಗೆ ಫೀಸಿಗೆ ತೊಂದರೆ ಆಗಲ್ಲ ಅಂತ ಅವರು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಿಮ್ಗೆ ವೀಸಾ ಕೊಡೋದು. ಹಾಗಾಗಿ ಅದರ ಬಗ್ಗೆ ಏನೂ ಚಿಂತೆ ಇಲ್ಲ. ಸೊ ಅದ್ರದ್ದು ಬ್ಯಾಂಕ್ ಲೋನ್ದು ಒಂದು ಪ್ರೋಸೆಸ್ ಇರುತ್ತೆ. ಪ್ರೋಸೆಸ್ ಮುಖಾಂತರ ಮಾಡಿಬಿಟ್ಟು ಇವ್ರಿಗೆ ಆರಾಮಾಗಿ ಅದಾಗಿದ ಮೇಲೆ ನೀವು ಆ ಡಾಕ್ಯುಮೆಂಟ್ಸನ್ನೆಲ್ಲ ತೊಗೊಂಡು ಲೋನ್ ಅಪ್ರೂವ್ ಆಗಿರೋ ಪೇಪರ್ಸು ಮತ್ತು ಗ್ಯಾರಂಟರ್ ಯಾರು ಇರ್ತಾರೆ, ತಂದೆ ಗ್ಯಾರಂಟರ್ ಇರ್ಬೋದು, ತಾಯಿ ಇರ್ಬೋದು, ತಾತ, ಅಜ್ಜಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಹೆಂಡತಿ, ಈ ಥರ ಯಾರ್ದು ಗ್ಯಾರಂಟರ್ ಇರ್ತಾರೋ ಅವರು ಡಾಕ್ಯುಮೆಂಟ್ಸ್ ತೊಗೊಂಡು ಸಬ್ಮಿಟ್ ಮಾಡಿದ್ರೆ ಇದು ಸ್ಟೂಡೆಂಟ್ ಲೋನ್ಗೆ ಒಂದು ಸಪ್ರೇಟ್ ಪ್ರೋಸೆಸ್ ಬರುತ್ತೆ. This is separate process for a student loan. The guarantor could be either of your spouses. For example, for the husband it can be the wife, and for the wife it can be the husband, or it can be your kith and kin, such as your brother, your uncle, your aunt, your niece, your nephew. Either of them can sponsor you. So when they're sponsoring you, their documents are also given to the bank as a collateral document for a support system. It doesn't mean to say that they are going to pay for the bank loan. The children who travel abroad, they already get petty jobs, like they work as part-time. They don't get full-time paid jobs because they're yet to be completed with the visa and the students, and the student education is yet to be completed. So basically what they do, they sanction your loan, you take the loan, you go to the country, start work, start studying in that country and try to clear your Earn petty things. For example, work as a part-time librarian, work in a mall, work as a bartender, work as a waiter, and try to accumulate as much as money possible and try to pay up your fees. ಇದು ಇನ್ನೊಂದು ಹಂತದಲ್ಲಿ ಫೀಸ್ ಪೇ ಮಾಡುವಂಥದ್ದು ಒಂದು ಹಂತ ಆಗುತ್ತೆ. ಈ ಥರದ್ದೆಲ್ಲ ಒಂದು ಫೆಸಿಲಿಟೀಸ್ ಇರುತ್ತೆ ಫಾರಿನ್ ಕಂಟ್ರಿನಲ್ಲಿ. ಸೊ ಮಕ್ಳು, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಬಹಳ ಸೇಫಾಗಿ ಟ್ರಾವೆಲ್ ಮಾಡ್ತಾರೆ. ನೀವು ಯಾವುದಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಇನ್ನೊಂದು ಅಂಶ ನಾನು ನಿಮಗೆ ಹೇಳಬೇಕೇನು ಅಂದರೆ, ಒಂದು ಪ್ರೊಫೆಷನಲ್ ಗೈಡೆನ್ಸ್ ಕೊಡ್ತೇನೆ. ನಾರ್ಮಲಿ ಇಲ್ಲಿಂದ ಮಕ್ಕಳು ಹೋದಾಗ ಏನು ಮಾಡ್ತಾರೆ ಅಂದರೆ, ಅವರು ಯಾವುದೇ ಇಂಡಿಯನ್ ಎಂಬಸಿ ಅಂತ ಇರುತ್ತೆ ಪ್ರತಿ ಒಂದು ದೇಶದಲ್ಲಿ. ಇವಾಗ for example American consulate office ನಮ್ಮ ಇಂಡಿಯಾದಲ್ಲಿದೆ, ಫ್ರೆಂಚ್ ಕಾನ್ಸುಲೇಟ್ ನಮ್ಮ ಇಂಡಿಯಾದಲ್ಲಿದೆ, ಜರ್ಮನ್ ಕಾನ್ಸುಲೇಟ್ ನಮ್ಮ ಇಂಡಿಯಾದಲ್ಲಿದೆ. ಅದೇ ಥರವಾಗಿ ನಮ್ಮ ಇಂಡಿಯನ್ ಎಂಬಸೀಸ್ ಅಂದರೆ ನಮ್ಮ ಇಂಡಿಯನ್ ರೆಪ್ರೆಸೆಂಟೇಷನ್, ಇವರು ಹೈ ಕಮಿಷನರ್ ಆಗಿರ್ಬೋದು, ಕಾನ್ಸುಲ್ ಜನರಲ್ ಅಂತಾರೆ, ಅದಕ್ಕೆ ಕಾನ್ಸುಲೇಟ್ ಅಂತಾರೆ. ಪ್ರತಿ ಒಂದು ಊರಲ್ಲೂ ನಮ್ಮ ಇಂಡಿಯನ್ ರೆಪ್ರೆಸೆಂಟೇಷನ್ಸ್ ಇರುತ್ತೆ. ಸೊ ನಮ್ಮಲ್ಲಿ ಹೋಗುವಂಥ ಹುಡುಗರು ವಾಷಿಂಗ್ಟನ್ಗೆ ಹೋಗಲಿ, ನ್ಯೂಯಾರ್ಕ್ಗೆ ಹೋಗಲಿ, ಬರ್ಮಿಂಗ್ಹ್ಯಾಮ್ಗೆ ಹೋಗಲಿ, ಕೊಲರಾಡೋಗೆ ಹೋಗಲಿ, ಎಲ್ಲೇ ಹೋದ್ರೂ ಅವರು ಕರೆಕ್ಟಾಗಿ ಆ ಇಂಡಿಯನ್ ಎಂಬಸಿದು ಅಡ್ರೆಸ್ಸು ಫೋನ್ ನಂಬರ್ ಇಟ್ಕೋಬೇಕು. ಯಾಕೆ Indian embassy address phone number ನಿಮಗೆ ಬೇಕು ಅಂದರೆ, ನಿಮಗೆ ಏನಾರ ಎಮರ್ಜೆನ್ಸಿ ಆಗಿದ್ದಲ್ಲಿ, ಫಾರಿನ್ ದೇಶದಲ್ಲಿ ನಿಮಗೆ ತೊಂದರೆ ಆಗಿದ್ದಲ್ಲಿ ಆ ಇಂಡಿಯನ್ ಎಂಬಸಿಗೆ ನೀವು ಅಪ್ರೋಚ್ ಮಾಡ್ಬೋದು. ಅವ್ರಿಗೆ ಹೇಳ್ಬಿಟ್ಟು ನಾನು ಈ ಥರ ತೊಂದರೆನಲ್ಲಿರೋದ್ರಿಂದ ನಾನು ತಮ್ಮ ಸಹಾಯ ಬೇಡ್ತಾ ಇದ್ದೀನಿ ಅಂದರೆ ಆ ಇಂಡಿಯನ್ ಎಂಬಸಿನವರು ನಿಮಗೆ ಸಹಾಯ ಮಾಡ್ತಾರೆ ಇಂಡಿಯನ್ ಆಗಿರೋದ್ರಿಂದ. ಮತ್ತೆ ಮತ್ತೆ ನೀವು ಇಂಡಿಯಾಗೆ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಫ್ಯಾಮಿಲಿನ ಸೇರ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಅನುಕೂಲಗಳು ಮಾಡಿಕೊಡ್ತಾರೆ. ಯಾವ ಥರ ಅನುಕೂಲ ಆಗ್ಬೋದು ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಪಾಸ್ಪೋರ್ಟ್ ಇದೆ, ನಿಮ್ಮಲ್ಲಿರೋದು ಇಂಡಿಯನ್ ಪಾಸ್ಪೋರ್ಟ್, ವೀಸಾ ಇದೆ. Passport, I am not wishing bad, God forbid, ಕಳೆದೋಯ್ತು passport ಅಂದಾಗ ನೀವೇನು ಮಾಡ್ತೀರಾ? ಹೆದರ್ಕೊಳ್ತೀರಾ? ಮಾಡಬೇಡಿ. ಇಮಿಡಿಯೇಟಾಗಿ ನೀವೇನು ಮಾಡಿ, ಪಾಸ್ಪೋರ್ಟ್ ಎಲ್ಲ ಜಾಗದಲ್ಲಿ ಹುಡುಕಿ. ನೀವು ಕಡೆ ಮೂಮೆಂಟಲ್ಲಿ ನೀವು ಎಲ್ಲೆಲ್ಲಿ ಹೋಗಿದ್ರಿ ಅದನ್ನೆಲ್ಲ ಹುಡುಕಿ, ಕಡೆ ಅಂಗಡಿ, ಕಡೆ ಶಾಪಿಂಗ್ ಮಾಲು, ಕಡೆಗೆ ಹೋಗಿರುವಂಥ ರೆಸ್ಟೋರೆಂಟಲ್ಲಿ ಹುಡುಕಿ, ಸಿಕ್ಕೇ ಸಿಕ್ಕತ್ತೆ. ಸಿಕ್ಕಲಿಲ್ವಾ ಅಂದರೆ ಇಮಿಡಿಯೇಟಾಗಿ ಪೊಲೀಸ್ ಕಂಪ್ಲೇಂಟ್ ರೇಸ್ ಮಾಡಬೇಕು. FIR ಕೊಡ್ತಾರೆ. FIR is first information report is your FIR. You can go to the immediate local police station and give a police complaint. ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಅಂತನೂ ಇಲ್ಲ. ಪೊಲೀಸ್ನವ್ರಿಗೆ ಕಾಲ್ ಮಾಡಿದ್ರೆ, ಅಮೆರಿಕಾದಲ್ಲಾದರೆ 911 ಫೋನ್ ಮಾಡಬೇಕು. ಅವ್ರೇನು ಮಾಡ್ತಾರೆ, ನಿಮ್ಗೊಂದು FIR complaint receipt ಅಂತ ಒಂದು ಕೊಡ್ತಾರೆ. ಅದನ್ನಿಟ್ಕೊಂಡು ನೀವು ಇಂಡಿಯನ್ ಎಂಬಸಿ ಅವರಿಗೆ ಮೇಲ್ ಕಳಿಸಿ, ಈ ಥರ ನಾನು ಈ ಥರ ಇಂಡಿಯನ್ ವ್ಯಕ್ತಿ, ನಾನು ಇಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ, ನಾನು ಇಂಡಿಯಾದಲ್ಲಿ ಇಲ್ಲಿ ಓದ್ತಿರೋದ್ರಿಂದ ನಂಗೆ ಅನ್ಫಾರ್ಚುನೇಟ್ಲಿ ದುರದೃಷ್ಟವಶಾತ್ ನನ್ನ ಪಾಸ್ಪೋರ್ಟ್ ಕಳೆದೋಯ್ತು, ತಾವು ನನಗೆ ಸಹಕಾರ ಮಾಡಿ ನಂಗೆ ಒಂದು ಡೂಪ್ಲಿಕೇಟ್ ಪಾಸ್ಪೋರ್ಟ್ ಕೊಡತಕ್ಕದ್ದು ಅಂದರೆ ಅವರು ಅವ್ರ ಪ್ರೊಸೀಜರ್ ಪ್ರಕಾರ ನಿಮಗೆ ಫೈನ್ ಹಾಕ್ತಾರೆ. ಅಂದರೆ ಅವ್ರದ್ದು ಫೀಸ್ ಇರುತ್ತೆ, $200, $300, ಅಥವಾ ಯಾವ್ಯಾವ ದೇಶದಲ್ಲಿ, ಅಮೆರಿಕದಲ್ಲಾದರೆ ಅಮೆರಿಕನ್ ಡಾಲರ್, ಆಸ್ಟ್ರೇಲಿಯಾದಲ್ಲಾದರೆ ಆಸ್ಟ್ರೇಲಿಯನ್ ಡಾಲರು, UK ಎಂಬಸಿನಲ್ಲಾದರೆ British pounds, ಯುರೋಪಲ್ಲಾದರೆ ಯೂರೋಸ್, ಈ ಥರ ಅವ್ರ ಕನ್ವರ್ಷನ್ ರೇಟಲ್ಲಿ ನಿಮಗೆ ಚಾರ್ಜ್ ಮಾಡ್ತಾರೆ. ಇಂಡಿಯನ್ ರೂಪಾಯಿನಲ್ಲಿ 25,000ರಿಂದ 30,000 ಆಗುತ್ತೆ. ಹಾಗಾಗಿ ಇದನ್ನು ಕಟ್ಟಿ ನೀವು ಅದಕ್ಕೆ ಡೂಪ್ಲಿಕೇಟ್ ಪಾಸ್ಪೋರ್ಟ್ ಕೊಡ್ತಾರೆ ಮತ್ತು ನೀವಲ್ಲಿ ಕಂಟಿನ್ಯೂ ಮಾಡ್ಬೋದು. ಬಟ್ ದಯವಿಟ್ಟು ನಾನು ಒಂದೇ ಒಂದು ಪ್ರಾರ್ಥನೆ, ಯಾರೂ ಪಾಸ್ಪೋರ್ಟ್ ಕಳ್ಕೊಬೇಡಿ, ಬಹಳ ಕಷ್ಟ ಆಗುತ್ತೆ. ಏನು ಮಾಡಿ ಅಂದರೆ ಪಾಸ್ಪೋರ್ಟೇ ನಿಮ್ಮ ಆತ್ಮ ಆಗುತ್ತೆ. ನೀವು ಫಾರಿನ್ ಕಂಟ್ರಿಗೆ ಟ್ರಾವೆಲ್ ಮಾಡೋದಾದರೆ ಅದಕ್ಕೆ ನೀವೇನು ಮಾಡಬೇಕು, ನಿಮ್ಮ ಒರಿಜಿನಲ್ ಪಾಸ್ಪೋರ್ಟ್ಸ್ನ ಎಲ್ಲ ಡಾಕ್ಯುಮೆಂಟ್ಸು, ನೀವು ಎಜುಕೇಷನಲ್ ಸರ್ಟಿಫಿಕೇಟ್ಸ್ ಇರ್ಬೋದು, ಟ್ರಾನ್ಸ್ಕ್ರಿಪ್ಟ್ಸ್ ಇರ್ಬೋದು, ಅಥವಾ ನಿಮ್ಮದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇರ್ಬೋದು, ನಿಮ್ಮದು ಅಪೋಸ್ಟಲ್ ಆಗಿರುವಂಥ ಡಾಕ್ಯುಮೆಂಟ್ಸ್ ಇರ್ಬೋದು, ಪಾಸ್ಪೋರ್ಟಲ್ಲಿ ಬಿದ್ದಿರೋ ಸೀಲು, ಮೊದಲನೇ ಹಾಳೆ, ಕಡೆ ಹಾಳೆ, ಪಾಸ್ಪೋರ್ಟಲ್ಲಿ ಖಾಲಿ ಹಾಳೆ ಬಿಟ್ಟು ಬೇರೆ ಎಲ್ಲೆಲ್ಲ ಏನೇನು ಸೀಲ್ ಇರುತ್ತೋ ಅಷ್ಟು ಡಾಕ್ಯುಮೆಂಟ್ಸನ್ನು ಒಂದು ಸ್ಕ್ಯಾನ್ ಮಾಡಿ ಒಂದು ಪೆನ್ ಡ್ರೈವಲ್ಲಿ ಇಟ್ಕೊಳ್ಳಿ, ಸಾಫ್ಟ್ವೇರಲ್ಲಿ ಇಟ್ಕೊಳ್ಳಿ, ಫೋಟೋ ಕಾಪಿ ಮಾಡಿ ಒಂದು ಸ್ಪೈರಲ್ ಬೈಂಡಿಂಗ್ ಮಾಡಿ ಮನೇಲಿ ಯಾವುದೋ ಒಂದು ಮೂಲೆಯಲ್ಲಿ ಬೀರುನಲ್ಲಿ ಬಿಸಾಕಿ, ಬಹಳ ಉಪಯೋಗ ಆಗುತ್ತೆ. ಈ ಕಾಪೀಸ್ ಇರೋದ್ರಿಂದ ನಿಮಗೆ ಮತ್ತೆ ಡೂಪ್ಲಿಕೇಟ್ ಪಾಸ್ಪೋರ್ಟ್ ಎಲ್ಲ ಡೇಟಾ ರಿಕವರ್ ಆಗುತ್ತೆ. ಇನ್ನೊಂದು ಮುಖ್ಯವಾಗಿರೋ ಏನು ಪ್ರಾಬ್ಲಮ್ ಅಂದರೆ, ಫಾರಿನಲ್ಲಿದ್ರಿ, US ವೀಸಾದಲ್ಲಿತ್ತು, ನೀವು ಅಮೇರಿಕಾದಲ್ಲಿ ಇದ್ರಿ, ಇಂಡಿಯಾಗೆ ಬಂದ್ರಿ, ಇಂಡಿಯಾಗೆ ಬರುವಾಗ ಮತ್ತೆ ನೀವು ಹೋಗೋಕ್ಕಾಗಲ್ಲ, ಕಾರಣ ನಿಮ್ಮ ಪಾಸ್ಪೋರ್ಟ್ ಕಳೆದೋಯ್ತಲ್ಲ, ಅದರಲ್ಲಿ ತಾನೇ ಮೊದಲೇ ವೀಸಾ ಇದ್ದಿದ್ದು. ಅವಾಗ ಏನಾಗುತ್ತೆ, ಮತ್ತೆ ನೀವು ವೀಸಾಕ್ಕೆ ಅಪ್ಲೈ ಮಾಡಿ ಅದೆಲ್ಲ ಖರ್ಚು ಮಾಡಬೇಕಾಗತ್ತೆ. ಆವಾಗ ನೀವು ತೊಗೊಂಡಿದ್ರೆ, ಕಾಪೀಸ್ ತೊಗೊಂಡಿದ್ರೆ ಇದು ರೆಕಾರ್ಡೆಲ್ಲ ತೋರ್ಸೋಕ್ಕೆ ಅನುಕೂಲ ಆಗುತ್ತೆ. ಸೊ ದಯವಿಟ್ಟು ಪಾಸ್ಪೋರ್ಟ್ ಕಳ್ಕೊಬೇಡಿ, ಹುಷಾರಾಗಿರಿ. ಆ ಥರ ಆಯಿತು ಅಂತಂದರೆ ಇಂಡಿಯನ್ ಎಂಬಸಿ ಅಥವಾ ಕಾನ್ಸುಲರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಮುಖ್ಯವಾಗಿರುವಂಥ ಇನ್ಫಾರ್ಮೇಷನ್ ಇನ್ನೊಂದು ಹೇಳ್ತೀನಿ, ಏನಂದರೆ ಸಾಧಾರಣ ಫಾರಿನ್ಗೆ ಹೋದರೆ ಓ ನನಗೆ ವೀಸಾಗ ಹೋಗಿದೆ, ನಾನು ಯಾರು ಅಂತ ಗೊತ್ತು, ಆ ಥರದ್ದೆಲ್ಲ ತಿಳ್ಕೊಬೇಡಿ. ಯಾವುದೇ ಫಾರಿನ್ ಕಂಟ್ರಿಗೆ ಹೋದರೂ ನಿಮ್ಗೆ ಆರೋಗ್ಯ ತಪ್ಪಿದ್ರು, ನಿಮ್ಗೆ ಎಮರ್ಜೆನ್ಸಿ ಬಂದರು ಯಾರೂ ನಿಮಗೆ ಸಹಾಯಕ್ಕೆ ಬರೋಲ್ಲ. ನೀವು ಅವಾಗ ಏನು ಮಾಡಬೇಕಾಗತ್ತೆ, ನೀವು ನಾನು ಈ ಥರ ವ್ಯಕ್ತಿ, ಈ ಸ್ಟೂಡೆಂಟ್ ಆಗಿ ಈ ದೇಶದಲ್ಲಿ, ಈ ಯೂನಿವರ್ಸಿಟಿನಲ್ಲಿ, ಪರ್ಡ್ಯೂ ಯೂನಿವರ್ಸಿಟಿ ಅಥವಾ ಈ ಯೂನಿವರ್ಸಿಟಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ, ಓದ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮ ಹೆಸರು ಮತ್ತು ಪಾಸ್ಪೋರ್ಟ್ ನಂಬರ್ನ ಈ ದಿನ ನಾನು ಈ ದೇಶದಿಂದ ಬಂದಿದ್ದೀನಿ, ಇಂಡಿಯಾದಿಂದ ಬಂದಿದ್ದೀನಿ, ನಾನು ಇಂಡಿಯಾದಲ್ಲಿರೋ ಮಧ್ಯಪ್ರದೇಶದಿಂದ ಅಥವಾ ಅರುಣಾಚಲ್ ಪ್ರದೇಶದಿಂದ, ಕರ್ನಾಟಕದಿಂದ, ತಮಿಳುನಾಡಿಂದ, ಗೋವಾಯಿಂದ, ಈ ಊರಿಂದ ಬಂದಿದ್ದೀನಿ ಅಂತ ಹೇಳಿ ಅಲ್ಲಿರುವಂಥ, ನೀವು ಇವಾಗ ಸ್ಯಾನ್ ಫ್ರಾನ್ಸಿಸ್ಕೋ ಹೋದರೆ ಕಾನ್ಸುಲೇಟ್ ಬರ್ತಾರಾ, ಅಥವಾ ನೀವು ವಾಷಿಂಗ್ಟನ್ಗೆ ಹೋದರೆ ಹೈ ಕಮಿಷನ್ ಬರುತ್ತಾ, ಆ ಥರ ನೋಡಿಕೊಂಡು ನಮ್ಮ Indian representations, Indian high commission, Indian consulates ಎಲ್ಲಿರುತ್ತೋ ಅವ್ರ ಬಳಿನಲ್ಲಿ ನೀವು ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ಈ ವ್ಯಕ್ತಿ ನನಗೆ ಮೇಲ್ ಕಳಿಸಿದ್ರು, ಪಾಪ ಆತನಿಗೆ ಪಾಸ್ಪೋರ್ಟ್ ಕಳೆದೋಗಿದೆ ಅಂತ ಹೇಳಿ ಇನ್ನೂ ನಿಮ್ಮ ಬಗ್ಗೆ ಟ್ರೇಸ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಮತ್ತೂ ಹೆಚ್ಚು ಹೆಚ್ಚು ಅನುಕೂಲ ಆಗುತ್ತೆ. ಕೆಲವೊಮ್ಮೆ ಇವಾಗ ನೋಡಿ, ನಮ್ಮ ಎಷ್ಟೋ ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ರು, ಅವ್ರಿಗೆ ಇದರಲ್ಲಿ ಇಸ್ರೇಲ್ ವಾರೆಲ್ಲ ಆಗಿ ತುಂಬ ತೊಂದರೆ ಆಯಿತು, ರಷ್ಯಾದಲ್ಲಿ ವಾಪಸ್ ಬರಬೇಕಾಗಿತ್ತು, ಬಹಳ ಕಷ್ಟಪಟ್ಟರು. ಆ ಸಮಯದಲ್ಲಿ ನೀವು ಈ ಥರದ್ದೆಲ್ಲ ಕಾರ್ಯಕ್ರಮ ಮಾಡಿದಾಗ, ಈ ಥರ ಕಾಪೀಸ್ ಎಲ್ಲ ಇತ್ತು ಅಂದಾಗ ನಿಮ್ಮ ಡೀಟೇಲ್ಸು ಕರೆಕ್ಟಾಗಿ ಆ ಎಂಬಸಿನಲ್ಲಿ ರಿಜಿಸ್ಟರ್ ಆಗಿರೋದಾದರೆ ಬಹಳ ಉಪಯುಕ್ತವಾಗುತ್ತೆ. ಅದರಿಂದ ನಿಮಗೆ ಹೆಲ್ಪ್ ನೀಡಿ ಮತ್ತೆ ನಿಮ್ಮನ್ನು ಇಂಡಿಯಾ ಕರ್ಕೊಂಡು ಬರೋಕ್ಕೆ ಬಹಳ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಇದ್ರ ಏನೇನು ಪ್ರೋಸೆಸ್ ಇರುತ್ತೋ ಅದನ್ನೆಲ್ಲ ಫಾಲೋ ಅಪ್ ಮಾಡಿ.
ನಾನು ಮುಂದೆ ಇವಾಗ ಹೇಳುವಂಥ ವಿಚಾರ ಇಮಿಗ್ರೇಷನ್. ಇಮಿಗ್ರೇಷನ್ ಅಂದರೆ ಏನು? ಪ್ರತಿಯೊಂದು ವ್ಯಕ್ತಿ ಫಾರಿನ್ ದೇಶಕ್ಕೆ ಹೋಗೋದಾದರೆ ಅವನಿಗೆ ರಹದಾರು ಪತ್ರ ಅಂದರೆ he process and obtains a passport. ಈ ಪಾಸ್ಪೋರ್ಟಲ್ಲಿ ನಿಮಗೆ ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್ ಅಂತ ಒಂದು ಸ್ಟ್ಯಾಂಪ್ ಹಾಕ್ತಾರೆ. ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್ ಅಂದರೆ ಪ್ರತಿ ಸತಿ ನೀವು ಟ್ರಾವೆಲ್ ಮಾಡುವಾಗ ನೀವು ಆ ದೇಶದ ಪರ್ಮಿಷನ್ ತಗೋಬೇಕು. ಅಂದರೆ ಈ ವ್ಯಕ್ತಿ ಕ್ವಾಲಿಫಿಕೇಷನ್ ಇಲ್ಲ, ಹೆಚ್ಚಿಗೆ ಓದಿಲ್ಲ, ಈ ವ್ಯಕ್ತಿಗೆ ನಾವು ಇಮಿಗ್ರೇಷನ್ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿ ಒಂದು immigration check required and not required ಅಂತ ಒಂದು ಪ್ರೋಸೆಸ್ ಮಾಡ್ತಾರೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಕೆಲವರು ಮುಂಚಿನ ಕಾಲದಲ್ಲಿ ಏನಾಗ್ತಿತ್ತು, ಇವಾಗ ಸರ್ಟಿಫಿಕೇಟ್ಸ್ ಬೇಕಾಗತ್ತೆ. ಒಂದ ನೀವು 50 ವರ್ಷದಿಂದ ಮೇಲಿರುವಂಥ ವ್ಯಕ್ತಿ ಇರಬೇಕಾಗತ್ತೆ, ಅಥವಾ ನೀವು 50 ವರ್ಷದಿಂದ ಮೇಲ್ ವ್ಯಕ್ತಿ ಅಂದರೆ ಅವ್ರು ಆಗಲೇ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ, ತಿಳುವಳಿಕೆ ಇರುತ್ತೆ, ಅವ್ರೇನಾರ ಬೇರೆ ದೇಶಕ್ಕೆ ಹೋದ್ರೂ ಅವರು ಒಂದು ತಕ್ಕ ಮಟ್ಟಿಗೆ ಅವ್ರು ಕಾಪಾಡ್ಕೊಂಡು ಅವ್ರು ಬರ್ಬೋದು ಅನ್ನೋ ಒಂದು ಧೈರ್ಯಕ್ಕೆ 50 ಇಯರ್ಸ್ ಮೇಲೆ ಆಗೋದಾದರೆ ಸೀನಿಯರ್ ಸಿಟಿಸನ್ಸ್ ಅಂತ ಮಾಡಿ ಇಮಿಗ್ರೇಷನ್ ಚೆಕ್ not required ಅಂತ ಆಗುತ್ತೆ. ಇಮಿಗ್ರೇಷನ್ ಚೆಕ್ not required ಅಂದರೆ ಈ ಟ್ರಾವೆಲ್ ಮಾಡುವಂಥ ವ್ಯಕ್ತಿಗೆ ಪರ್ಮಿಷನ್ ಅವಶ್ಯಕತೆ ಇಲ್ಲ ಅಂತ. ಅದೇ ನೀವು ವಯಸ್ಸು ಕಮ್ಮಿ ಇರುವಂಥ, ಫಾರ್ ಎಕ್ಸಾಂಪಲ್ ಕೆಲವರು ಲೇಡೀಸ್ ಏನು ಮಾಡ್ತಾರೆ, ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ ಕೆಲಸಕ್ಕೆ, ದುಬೈನಲ್ಲಿ ಇಮಿಗ್ರೇಷನ್ಗೆ ಹೋಗ್ತಾರೆ, ಅಥವಾ ಬೇರೆ ಯಾವ್ದಾನ ನಾನಾ ದೇಶದಲ್ಲಿ ಹೋಗ್ಬಿಟ್ಟು ಸೆಟ್ಲ್ ಆಗೋಕೆ ಹೋಗ್ತಾರೆ. ಪಾಪ ಇವ್ರಿಗೆ ಗೊತ್ತಿರೋಲ್ಲ, ಇಲ್ಲಿ ಏನೋ ಕರ್ಕೊಂಡು ಹೋಗ್ಬಿಟ್ಟು ಬ್ಯೂಟಿ ಪಾರ್ಲರಲ್ಲಿ ಕೆಲಸಕ್ಕೆ ಕರ್ಕೊಂಡು ಹೋಗ್ತೀನಿ, ಲೇಡೀಸ್ ಟೈಲರ್ ಕರ್ಕೊಂಡು ಹೋಗ್ತೀನಿ, ಎಂಬ್ರಾಯ್ಡ್ರಿ ಕರ್ಕೊಂಡು ಹೋಗ್ತೀನಿ, ಹೆಲ್ಪರಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಬೇಡದಿರೋ ಕೆಲಸಗಳೆಲ್ಲ ಮಾಡಿಸ್ತಾರೆ. ಅವ್ರಿಗೆ ಕೊಟ್ಟಿರುವಂಥ ಕೆಲಸ ಕೊಡಲ್ಲ, ತೊಂದರೆಯಲ್ಲಿ ಸಿಕ್ಕಾಕೋತಾರೆ. ಇವ್ರಿಗೆ ಮತ್ತೆ ವಾಪಸ್ ಬರೋಕ್ಕೆ ಇವ್ರಿಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇವ್ರಿಗೆ ಸಿಕ್ಕೋ ವೇತನ ಕಮ್ಮಿ ಇರುತ್ತೆ, ಪಾಸ್ಪೋರ್ಟನ್ನು ಓನರ್ ಹತ್ರ ಕೊಟ್ಬಿಟ್ಟಿರ್ತಾರೆ, ಓನರ್ ಮತ್ತೆ ಪಾಸ್ಪೋರ್ಟ್ ಇವ್ರಿಗೆ ವಾಪಸ್ ಕೊಡಲ್ಲ, ಇವ್ರು ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಇದನ್ನೆಲ್ಲ ತಡೆ ಹಿಡಿಯೋಕ್ಕೆ ನಮ್ಮ ಇಂಡಿಯನ್ ಗೌರ್ಮೆಂಟು ಒಂದು ಒಳ್ಳೆ ಫಸ್ಟ್ ಕ್ಲಾಸ್ ಆಗಿರೋ ಒಂದು ಸಿಸ್ಟಮ್ ಮಾಡಿದ್ದಾರೆ. ಏನಂದರೆ immigration check required. Immigration check required ಅಂದರೆ ಈ ವ್ಯಕ್ತಿಗಳಿಗೆ ಪರ್ಮಿಷನ್ ಬೇಕಾಗತ್ತೆ ಅಂತ. ಯಾವ ವ್ಯಕ್ತಿಗಳಾಗಿರ್ಬೋದು, 10th standard ಅಥವಾ SSLCಗಿಂತ ಕಮ್ಮಿ ಓದಿರುವಂಥ ವ್ಯಕ್ತಿಗಳಿಗೆ, ಮತ್ತೆ ಸಣ್ಣ ಹೆಣ್ಮಕ್ಳಿಗೆ ಅಥವಾ ಮೈನರ್ ಕಿಡ್ಸ್ಗೆ ಇವ್ರಿಗೆಲ್ಲ ಪರ್ಮಿಷನ್ ಕೇಳ್ತಾರೆ. ಇಲ್ಲಿ ನೀವು ತಿಳುವಳಿಕೆ ಇದ್ದಂಗೆ ನಾನು ಒಂದೇ ಒಂದು ಮಾಹಿತಿ ಕೊಡಬೇಕು ಅಂದರೆ, ಟೈಲರ್ಗಳಾಗಿರ್ಬೋದು ಅಥವಾ ಡ್ರೈವರ್ಗಳಾಗಿರ್ಬೋದು, ಬಾರ್ಬರ್ ಆಗಿರ್ಬೋದು, ವೇಟರ್ಸ್ ಆಗಿರ್ಬೋದು, ಇವರೆಲ್ಲ ಈ ದುಬೈ ಅಥವಾ ಮಿಡ್ಲ್ ಈಸ್ಟ್ ಕಂಟ್ರೀಸ್ಗೆ ಕೆಲಸಕ್ಕೆ ಹೋಗೋದು ಜಾಸ್ತಿ. ಆ ಥರ ಹೋಗುವಂಥ ವ್ಯಕ್ತಿಗಳಿಗೆಲ್ಲ ಇಮಿಗ್ರೇಷನ್ಸ್ ಕ್ಲಿಯರೆನ್ಸ್ ಅಂತ ಒಂದು ಫೆಸಿಲಿಟೀಸ್ ಮಾಡ್ತಾರೆ. ಅವ್ರಿಗೇನಾಗುತ್ತೆ, ರೂಲ್ಸ್ ಏನಿದೆ, ಯಾವುದೇ ವ್ಯಕ್ತಿ ಹೋಗೋದಾದರೆ ಯಾರು ಕರ್ಸ್ಕೋತಾ ಇದ್ದಾರೋ ಅವರು, ನಾವು ಈ ಥರ ವ್ಯಕ್ತಿನ ಕರ್ಸ್ಕೋತಾ ಇದ್ದೀವಿ, ಇವ್ರ ಪಾಸ್ಪೋರ್ಟ್ ನಂಬರ್ ಈ ಥರ ಇದೆ, ಈ ಪಾಸ್ಪೋರ್ಟ್ ನಂಬರ್ ವ್ಯಕ್ತಿ ನಮಗೆ ಗ್ಯಾರಂಟಿಯಾಗಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟು ಬಂದಿದ್ದಾರೆ ಅಂತ ನಮ್ಮ ದೇಶದ ಇಂಡಿಯನ್ ಎಂಬಸೀಸ್ ಯಾರು ಇರ್ತಾರೋ ಅವರು ಸರ್ಟಿಫೈ ಮಾಡಿ ಕೊಡ್ತಾರೆ ಡಾಕ್ಯುಮೆಂಟ್ಸು. ಆ ಸರ್ಟಿಫಿಕೇಷನ್ ಮುಖಾಂತರ ಮಾಡಿದ್ರೆ ನೀವು ಇಮಿಗ್ರೇಷನ್ ಕ್ಲಿಯರ್ ಆಗಿದೆ ಅಂತ ಹೇಳಿ ಈಸಿಯಾಗಿ ಗೌರ್ಮೆಂಟ್ ಪರ್ಮಿಷನ್ ಆಗುತ್ತೆ. ಇಲ್ಲಿ ನೀವು ಕೆಲವೊಮ್ಮೆ ಏನಾಗುತ್ತೆ, ನೀವು ಸ್ತ್ರೀಯರನ್ನೆಲ್ಲ ಕಳಿಸ್ತೀರಾ, ಪಾಪ ಅವ್ರು ಯಾವ ಥರ ಹೋಗ್ತಾರೆ, ಹೋಮ್ ಮೇಕರ್ ಹೆಲ್ಪರ್ ಅಂತ ಹೋಗ್ತಾರೆ, ಯಾವ ಥರ ನಾನಾ ಥರದ ಕಷ್ಟದಲ್ಲಿ ಸಿಕ್ಕಾಕೋತಾರೆ.
ದಯವಿಟ್ಟು ನೀವು ಇರೋ ಜಾಗದಲ್ಲೇ ಸಣ್ಣ ಸಣ್ಣ ಕೆಲಸ, ಅಲ್ಲಿ ಹೋಗಿ ಒಂದು 25-30 ಸಾವಿರ ದುಡಿತೀರಿ ಅಂತಕೊಳ್ತೀರಾ, 10-15 ಸಾವಿರಕ್ಕೆ ಫಾರಿನ್ ಕಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಒಳ್ಳೆ ವಿದ್ಯಾಭ್ಯಾಸ ಇದ್ದು, ಒಳ್ಳೆ ವ್ಯಾಸಂಗ ಇದ್ದು, ಒಳ್ಳೆ ಕಂಫರ್ಟಬಲ್ ಆಗಿದ್ದು, ನನಗೆ ನಾಲೆಜ್ ಇದೆ, ನಾನು ಬದುಕಬಲ್ಲೆ ಅಂದರೆ ಮಾತ್ರ ಫಾರಿನ್ ಕೆಲ್ಸಕ್ಕೆ ಹೋಗಿ. ಇಲ್ಲದೆ ವೇಟರ್ಗಳಾಗಲಿ, ಪ್ಲಂಬರ್ ಆಗಲಿ, ಬ್ಯೂಟಿ ಪಾರ್ಲರ್ ಆಗಲಿ, ಬ್ಯೂಟಿ ಅಸಿಸ್ಟೆನ್ಸ್ ಆಗಲಿ, ಈ ಥರದ್ದೆಲ್ಲ ಹೋಗ್ಬಿಟ್ಟು ನೀವು ತೊಂದರೆಗೆ ಸಿಕ್ಕಾಕೊಂಡು ಮತ್ತೆ ಒದ್ದಾಡೋದು ಬೇಡ. ಹಾಗಾಗಿ ನಾನೇನು ಪ್ರಾರ್ಥನೆ ಮಾಡ್ತೀನಿ ಅಂದರೆ, ನಿಮಗೆ ಕನ್ಫರ್ಮ್ ಆಗಿ ನಿಮಗೆ ಕರ್ಸ್ಕೊಳ್ಳುವಂಥ ವ್ಯಕ್ತಿ ಅವರು ಇಂಡಿಯನ್ ಎಂಬಸಿನಲ್ಲಿ ಕೊಟ್ಟಿರುವಂಥ ವೀಸಾ ಕಾಪಿ ಮೇಲೆ ಸರ್ಟಿಫೈಡ್ ಸೀಲ್ ಸಿಗ್ನೇಚರ್ ಇದ್ದರೆ ಮಾತ್ರ ನೀವು ಆ ದೇಶಕ್ಕೆ ಹೋಗಿ, ಇಲ್ದರೆ ದಯವಿಟ್ಟು ಆ ದೇಶಕ್ಕೆ ಹೋಗಬೇಡಿ ನೀವು. ಈ ಥರ ಒಂದು ಕೆಲವು ಫೆಸಿಲಿಟೀಸ್ ಇದೆ. ಮತ್ತೆ ನಾನು ಹೇಳಬೇಕು ಅಂತಂದರೆ ಬಹಳ ರೂಲ್ಸ್ ಇರ್ತದೆ. ನನ್ಗೆ ತಿಳಿದ ಮಟ್ಟಿಗೆ ನಿಮ್ಗೆ ಸುಮ್ಮನೆ ಸಾಧಾರಣವಾಗಿ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೀವು ಇನ್ನೂ ಕ್ಲಿಯರ್ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಯಾವತ್ತಾನ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಂ ವ್ಯಾಸ ಚಾನಲ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅದ್ರ ಬಗ್ಗೆ ಹೇಳ್ತಾರೆ, ಅಥವಾ ನನ್ನ ಮೊಬೈಲ್ ನಂಬರು ಡಿಸ್ಪ್ಲೇನಲ್ಲಿರುತ್ತೆ. ನಿಮ್ಗೆ ಏನು ಮಾಹಿತಿ ಬೇಕಾದರೂ you are always welcome. You can contact us and approach us for any of your queries with immigration, non immigration, all the details ನಿಮಗೆ ಕೊಡ್ತೀವಿ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್, ಸಾಧಾರಣ ಫಾರಿನ್ಗೆ ಹೋಗೋದಾದರೆ ನೀವೇನು ಮಾಡ್ತೀರಾ, ನನಗೆ ವೀಸಾ ಆಗೇ ಆಗುತ್ತೆ ಅಂತ ಒಂದು ಗ್ಯಾರಂಟಿನಲ್ಲಿ ನೀವು ಟಿಕೆಟ್ ತೊಗೊಂಡ್ಬಿಡ್ತೀರಾ. ಈ ಟಿಕೆಟ್ ತೊಗೊಳೋದ್ರಿಂದ ಏನಾಗುತ್ತೆ, ಕೆಲವೊಮ್ಮೆ ನಿಮಗೆ ವೀಸಾ ಆಗಲ್ಲ, ಟಿಕೆಟಲ್ಲಿ ನೀವು ಹಣ ಕಳ್ಕೊಳ್ತೀರಾ. ಅದ್ರ ಬದಲಾಗಿ ಟಿಕೆಟ್ ತೊಗೊಳಕ್ಕೂ ಮುಂಚೆ ಈ ಟಿಕೆಟ್ಸ್ ರೀಫಂಡಬಲ್ಲ ಅಂದರೆ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ದುಡ್ಡು ಬರುತ್ತಾ, ನಾನ್ ರಿಫಂಡಬಲ್ಲ ಅಂದರೆ ನನಗೆ ವೀಸಾ ಆಗಿದೆ, ನಾನು ಗ್ಯಾರಂಟಿಯಾಗಿ ಹೋಗಬಲ್ಲೆ ಅಂದರೆ ನೀವು ನಾನ್ ರಿಫಂಡಬಲ್ಗೆ ಹೋಗಿ. ಈ ಥರದ್ದು ಏನೇನು ರೂಲ್ಸ್ ಇರುತ್ತೋ ಪ್ರೊಫೆಷ್ನಲ್ಸ್ ತೊಗೊಳ್ಳಿ. ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಆನ್ಲೈನಲ್ಲಿ ಸಿಕ್ಕಲ್ಲ. ಆನ್ಲೈನಲ್ಲಿ ಏನಾಗುತ್ತೆ, ನೀವು ಪಾಸ್ಪೋರ್ಟ್ ನಂಬರ್ ತಪ್ಪಿದ್ರು ಸರಿ, ಹೆಸರು ತಪ್ಪಿದ್ರು ಸರಿ, ಎಂಟ್ರಿ ಮಾಡ್ತೀರಾ, ಟಿಕೆಟ್ ತೊಗೊಳ್ತೀರಾ, ನಿಮಗೆ ಮಾಹಿತಿ ಕೊಡೋಕೆ ಅದು ಕಂಪ್ಯೂಟರು, ಹ್ಯೂಮನ್ ಬೀಯಿಂಗ್ ಅಲ್ಲ. So the computer can only give you some information. You will enter the information and it will say 10,000. You will feel the 10,000 is cheaper compared to going for a travel agent. But that is not so. You are ending up paying more money and risking that 10,000 also. But if you are contact travel agents like us, or if you approach people like us who are professionals, we'll be able to guide you better. Maybe a few hundred rupees here and there, but we can give you quality work and we can guide you properly. So there you don't end up losing money. Your money is saved, and as well as we'll be able to give you better guidance compared to that of a robo. Computer, I always call it as a robo because it doesn't have the human touch. ಹೀಗಾಗಿ ನೀವೇನು ಮಾಡ್ಬೋದು ಅಂದರೆ, ಪ್ರತಿ ಒಂದು ಸತಿ ನೀವು ಟ್ರಾವೆಲ್ ಮಾಡುವಾಗ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇದ್ದಾಗ ಅಪ್ರೋಚ್ ಮಾಡಿ ನಿಮ್ಮ ಪಾಸ್ಪೋರ್ಟ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ. ನೀವು ಮೊದಲೇ ನನಗೆ ನಮ್ಮ ಹತ್ರ ಬಂದರೆ, ಟ್ರಾವೆಲ್ ಏಜೆನ್ಸ್ ಹತ್ರ ಬಂದರೆ, ಅಥವಾ ಟ್ರಾವೆಲ್ ಪ್ರೊಫೆಷನಲ್ಸ್ ಹತ್ರ ಯಾರ ಹತ್ರ ಹೋದ್ರು ಪಾಸ್ಪೋರ್ಟ್ ನೋಡ್ಬಿಟ್ಟು ಫಸ್ಟ್ ನಿಮಗೆ ಜಾತಕ, ಪಾಸ್ಪೋರ್ಟ್ ಏನಿದೆ, ಪಾಸ್ಪೋರ್ಟಲ್ಲಿ ಕರೆಕ್ಟ್ ಇದೆಯಾ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆಯಾ ಅಂತ ನೋಡಿಕೊಂಡೇ ಮುಂದೆ ಹೋಗ್ತೀವಿ. ಅದನ್ನು ನಿಮ್ಗೆ ಆನ್ಲೈನ್ ಫೆಸಿಲಿಟೀಸಲ್ಲಿ ಸಿಕ್ಕೋಲ್ಲ ನಿಮಗೆ. So this definitely makes a difference between a professional service and that what you take online. ಇದು ಒಂದು ಇನ್ಫಾರ್ಮೇಷನ್ ಕೊಡ್ತೇನೆ. ಇದಲ್ದರ ನಿಮಗೆ ಫಾರಿನ್ ಎಕ್ಸ್ಚೇಂಜ್ ಬಗ್ಗೆನೂ ನಾವು ಒಂಚೂರು ಮಾಹಿತಿ ಹೇಳಬೇಕು. ನೀವು ಫಾರಿನ್ ಎಕ್ಸ್ಚೇಂಜ್ ಅಂದರೆ ನಿಮ್ಮ ಪಾಸ್ಪೋರ್ಟ್ಗೆ ನಿಮಗೆ ಎಲಿಜಿಬಿಲಿಟಿ ಇರುತ್ತೆ. ಎಲಿಜಿಬಿಲಿಟಿ ಏನಂದರೆ, ಈ ವ್ಯಕ್ತಿ ಟೂರ್ಗೆ ಹೋಗ್ತಿದ್ದಾನೆ ಅಥವಾ ಬಿಸ್ನೆಸ್ಗೆ ಹೋಗ್ತಿದ್ದಾನೆ ಅಂದರೆ ಇಷ್ಟು ರೂಪಾಯಿ ಅಂತ ಅವ್ರಿಗೆ ನಾವು ಒಂದು ಎಲಿಜಿಬಿಲಿಟಿ ಲಿಮಿಟ್ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮುಖಾಂತರ fully fledged foreign exchange money dealers ಇರ್ತಾರೆ. Fully fledged foreign exchange money dealers ಅಂದರೆ ಓದುವಂಥ ಹುಡುಗರಿಗೆ ಒಂದು ದಿನಕ್ಕೆ 300ರಿಂದ 1000 ಡಾಲರು, ಅಥವಾ ಟೂರ್ ಮಾಡುವಂಥ ವ್ಯಕ್ತಿಗಳಿಗೆ ಒಂದು ಕ್ಯಾಲೆಂಡರ್ ಇಯರ್ ಅಂದರೆ ಆ ವರ್ಷಕ್ಕೆ ಒಂದು 3000 ಡಾಲರು, ಈ ಥರ ಒಂದು ಫಿಕ್ಸಡ್ ಅಮೌಂಟ್ ಥರ ಇರುತ್ತೆ. ಅದು ನಾನಾ ದೇಶಕ್ಕೆ ನಾನಾ ಇರೋದ್ರಿಂದ ಅದಷ್ಟು ನಾನು ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಯಾವ ದೇಶಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಆ ದೇಶಕ್ಕೆ ನಿಮ್ಗೆ ಎಲಿಜಿಬಿಲಿಟಿ ಲಿಮಿಟ್ ಏನಿರುತ್ತೋ ಅದೇ ಪ್ರಕಾರವಾಗಿ ತೊಗೋಬೋದು. ಒಫಿಷಿಯಲ್ ಆಗಿ ನೀವು ಎಕ್ಸ್ಚೇಂಜ್ ತೊಗೊಳ್ಳೋದು ಬಹಳ ಉತ್ತಮ. ಇದಕ್ಕೆ ಅಂತಲೇ HDFC bank ಇದೆ, ICICI bank ಇದೆ, ಆಕ್ಸಿಸ್ ಬ್ಯಾಂಕ್ ಇದೆ. ನಿಮ್ಗೆ ಇವಾಗ ಫುಲ್ಲಿ ಫ್ಲೆಜ್ ಫಾರಿನ್ ಕಾರ್ಡ್ಸ್ ಇದೆ. ಅಂದರೆ ಇದನ್ನು ಫೋರೆಕ್ಸ್ ಕಾರ್ಡ್ ಅಂತ ಹೇಳ್ತಾರೆ. ಫೋರೆಕ್ಸ್ ಕಾರ್ಡ್ ಅಂದರೆ ಈ ಕಾರ್ಡಲ್ಲಿ ನಿಮ್ಮ ಪ್ಯಾನ್ ಕಾರ್ಡಿಂದ ಹಿಡಿದು ನಿಮ್ಮ ಬ್ಯಾಂಕ್ ಅಕೌಂಟಿಂದ ನಿಮ್ಮ ಅಮೌಂಟ್ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು. ಇದು ನಿಮಗೆ ಎಲ್ಲ ಥರ ಸಪೋರ್ಟ್ ಕೊಡುತ್ತೆ. ನೀವು ಎಲ್ಲ ಕೊಂಡ್ಕೋಬೋದು, ಅದ್ರಲ್ಲಿ ಪೇ ಮಾಡ್ಬೋದು, ಅಮೌಂಟ್ ವಿಡ್ರಾ ಮಾಡ್ಬೋದು, ಸ್ಕೂಲ್ ಫೀಸ್ ಪೇ ಮಾಡ್ಬೋದು. ಸೊ ನೀವು ಹೋಗೋಕ್ಕೂ ಮುಂಚೆ ಓದೋಕ್ಕೆ ಹೋಗ್ತಾ ಇದ್ದೀರಾ, ತಿಂಗಳಿಗೆ ನನಗೆ $20,000 ಬೇಕಾ, ಎಷ್ಟು ಖರ್ಚಿಗೆ ಬೇಕಾಗತ್ತೆ ಅಂತ ಲೆಕ್ಕ ಇಟ್ಕೊಂಡು ಅದ್ರ ಪ್ರಕಾರವಾಗಿ ಈ ಕಾರ್ಡಲ್ಲಿ ಎಷ್ಟು ಬೇಕಾಗತ್ತೆ ಅಂತ ತೊಗೋಬೋದು. ಅದನ್ನು ನಾವು ಗೈಡೆನ್ಸ್ ಮಾಡ್ತೀವಿ, ಅದು ನಿಮಗೆ ಕರೆಕ್ಟ್ ಕ್ಲಾರಿಟಿ ಕೊಡ್ತೀವಿ, ನೀವು ಅದನ್ನು ನಮ್ಮ ಹತ್ರ ಕೇಳ್ಬೋದು. ನಂತರ ಸೀನಿಯರ್ ಸಿಟಿಸನ್ಸ್. ಸೀನಿಯರ್ ಸಿಟಿಸನ್ಸ್ ಅಂದರೆ ವಯಸ್ಸಾಗಿರೋ ವ್ಯಕ್ತಿಗಳು ಟ್ರಾವೆಲ್ ಮಾಡ್ತಾರೆ, ಮಕ್ಕಳನ್ನ ನೋಡೋಕ್ಕೆ, ಮೊಮ್ಮಕ್ಕಳನ್ನ ನೋಡೋಕ್ಕೆ ಹೋಗ್ತಾರೆ. ಅವ್ರಿಗೆ ನೀವು ಇನ್ಶೂರೆನ್ಸ್ ಇಲ್ದಿರ ದಯವಿಟ್ಟು ಎಲ್ಲೂ ಕರೆಸ್ಕೋಬೇಡಿ. ಕಾರಣ ಏನಂದರೆ ಇನ್ಶೂರೆನ್ಸಲ್ಲಿ ನಾವು ತಗೊಳ್ಳೋ ವಿಧ ಇರುತ್ತೆ. ಇದನ್ನು overseas mediclaim policy, we call this as overseas mediclaim policy. Tour travel policy ಮಾತ್ರ ಸಪ್ರೇಟು, ಓವರ್ಸೀಸ್ ಸಪ್ರೇಟು ಅಂತ ಮಾಡಬೇಡಿ. Please take official overseas mediclaim policy only. Overseas mediclaim ಪಾಲಿಸಿಲಿ ಏನಾಗುತ್ತೆ, ಇವರಿಗೆ loss of baggage, delayed baggage, health, hospitalisation, admissions to the hospital, OPD, operations, surgeries ಪ್ರತಿಯೊಂದನ್ನು ಕ್ಲೇಮ್ ಸಿಗುತ್ತೆ. ಇದನ್ನು ಮೂರು ಭಾಗದಲ್ಲಿ ವಿಂಗಡಣೆ ಮಾಡ್ತಾರೆ. $50,000 American dollars, 1 lakh American dollars, 5 lakh American dollars ಅಂತ ಇವ್ರಿಗೆ ಶಕ್ತಾನುಸಾರ ತೊಗೋಬೋದು. ಅದನ್ನು ಕ್ಲಿಯರಾಗಿ ಇನ್ ಡೀಟೇಲ್ ನಾವು ಗೈಡೆನ್ಸ್ ಕೊಡ್ತೀವಿ. ನೀವು ದಯವಿಟ್ಟು ನಮಗೆ ಅಪ್ರೋಚ್ ಮಾಡಿ.